ಅನಧಿಕೃತ ತರಕಾರಿ ಮಾರುಕಟ್ಟೆಯನ್ನು ಸ್ಥಳಾಂತರ ಮಾಡಬೇಕಂತೇಳಿ
ತರಕಾರಿ ಬೆಳೆಯುವ ರೈತರು ಹಾಗೂ ಮಾರಾಟ ಮಾಡುವ ರೈತರು ನಗರದ ಉಸ್ಮಾನಿಯಾ ತರಕಾರಿ ಮಾರುಕಟ್ಟೆ ಹಿಂಭಾಗದ ರೈತ ಮಾರುಕಟ್ಟೆಗೆ ಬಂದು ವ್ಯಾಪಾರ ವಹಿವಾಟು ಮಾಡಬೇಕು ಎಂದು ರಾಯಚೂರು ಉಸ್ಮಾನಿಯಾ ತರಕಾರಿ ಮಾರಾಟಗಾರರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ಎನ್ ಮಹಾವೀರ್ ಮನವಿ ಮಾಡಿದರು. ಇನ್ನು ಅನಧಿಕೃತ ತರಕಾರಿ ಮಾರುಕಟ್ಟೆಯಿಂದ ರೈತರನ್ನು ಹಾಗೂ ವ್ಯಾಪಾರಸ್ಥರನ್ನು ಉಸ್ಮಾನಿಯಾ ತರಕಾರಿ ಮಾರುಕಟ್ಟೆ ಹಿಂಭಾಗದ ರೈತ ಮಾರುಕಟ್ಟೆಗೆ ಸ್ಥಳಾಂತರಿಸಲು ನಗರಸಭೆ ಪೌರಾಯುಕ್ತರು ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿದರು.
ಕೂಡ ಏನು ಅವರು ಕೋರ್ಟಿಗೆ ಹೋಗಿದ್ದರು, ನಾವು ಕೂಡ ಕೋರ್ಟಿಗೆ ಹೋಗಿದ್ವಿ. ಕೋರ್ಟ್ನಲ್ಲಿ ಏನಂತಂದರೆ ನಮ್ಗೆ ಜಯ ಸಿಕ್ಕಿದೆ. ಹಾಗಾಗಿ ಏನಂತಂದರೆ ಆ ಟೆಂಡರ್ ಪಡ್ಕೊಂಡವರು ಶಂಕರ್ ರೆಡ್ಡಿ ಮತ್ತು ರವೀಂದ್ರ ಜಲ್ದಾರ್ ಅವರು ಈ ಎಂ ವೀರಣ್ಣ ವೃತ್ತದಿಂದ I D S M T layout Akashvani ಕೇಂದ್ರ ಹೋಗುವ ದಾರಿಯಲ್ಲಿ ಏನಂತಂದರೆ ಅನಧಿಕೃತ ತರಕಾರಿ ಮಾರುಕಟ್ಟೆ ನಿರ್ಮಾಣ ಮಾಡಿದ್ದಾರೆ.
ಕೇಂದ್ರದಲ್ಲಿ ಮೋದಿ ಮಾಡಿದಂತಹ ಕೆಲಸ ಮತ್ತು
ರಾಯಚೂರು ಲೋಕಸಭಾ ಕ್ಷೇತ್ರಕ್ಕೆ ಬಿವಿ ನಾಯಕ್ ಅವರಿಗೆ ಟಿಕೆಟ್ ನೀಡಬೇಕು, ಇಲ್ಲವಾದಲ್ಲಿ ಬಿಜೆಪಿಗೆ ಮತ ಹಾಕುವುದಿಲ್ಲ ಎಂದು ಬಿಜೆಪಿ ಮುಖಂಡ ತಾಯಪ್ಪ ನಾಯಕ್ ರಾಮದುರ್ಗ ಅವರು ಇಂದು ಹೈಕಮಾಂಡ್ಗೆ ಎಚ್ಚರಿಕೆ ನೀಡಿದ್ದಾರೆ. ಇನ್ನು ಈ ಒಂದು ಕ್ಷೇತ್ರದಲ್ಲಿ ಪ್ರತಿಯೊಂದು ಹಳ್ಳಿಗಳಲ್ಲಿ ಸಾವಿರಾರು ಅಭಿಮಾನಿಗಳು ಹಾಗೂ ಎಲ್ಲ ಜಾತಿಯ ಜನಾಂಗದವರು ಎಲ್ಲರ ಜೊತೆ ಪ್ರೀತಿ ವಿಶ್ವಾಸವನ್ನ ಬಿ ವಿ ನಾಯಕ್ ಅವರು ಹೊಂದಿದ್ದಾರೆ. ಚುನಾವಣೆಯಲ್ಲಿ ಟಿಕೆಟ್ ನೀಡುತ್ತೇವೆ ಎಂದು ಪಕ್ಷದ ವರಿಷ್ಠರು ಗ್ರೀನ್ ಸಿಗ್ನಲ್ ಕೊಟ್ಟ ಹಿನ್ನೆಲೆಯಲ್ಲಿ ಯಾದಗಿರಿ ಹಾಗೂ ರಾಯಚೂರು ಜಿಲ್ಲೆಯಲ್ಲಿ ಚುನಾವಣೆ ಅಬ್ಬರ ಪ್ರಚಾರ ಮಾಡತೊಡಗಿದ್ದರು. ಆದರೆ ಕೊನೆ ಕ್ಷಣದಲ್ಲಿ ಹೀಗೆ ಅನ್ಯಾಯ ಮಾಡಿದ್ದು ಸರಿಯಲ್ಲ ಎಂದು ಅಸಮಾಧಾನ ಹೊರಹಾಕಿದರು.
ಕೂಡ ನಾವು ಯಾರು ಇವತ್ತು ನಾನೊಬ್ಬ ಬಿಜೆಪಿ ಮುಖಂಡನಾಗಿ ಇವತ್ತು ಯಾರಿಗೆ ಭೇಟಿ ಆಗಬೇಕು ಅಂತೇಳಿ ನನಗೊಂದು ಪ್ರಶ್ನೆ ಅವರಿಗೆ ಕೇಳ್ತೇನೆ. ಅಮರೇಶ್.
ರಾಯಚೂರು ನಗರದ ಹೊರವಲಯದಲ್ಲಿರುವಂತಹ ರಾಯಲ್ ಫೋರ್ಟ್ನಲ್ಲಿ ಇಂದು ಬಿಜೆಪಿ ಕಾರ್ಯಕರ್ತರ ಸಭೆಯನ್ನ ಆಯೋಜನೆ ಮಾಡಲಾಗಿತ್ತು. ಈ ವೇಳೆ ಈ ಒಂದು ಕಾರ್ಯಕ್ರಮದಲ್ಲಿ ಸಾಕಷ್ಟು ಜನ ಗ್ರಾಮಾಂತರ ಭಾಗದಿಂದ ಕಾರ್ಯಕರ್ತರು ಭಾಗ ಭಾಗವಹಿಸಿ ಈ ಒಂದು ಲೋಕಸಭಾ ಕ್ಷೇತ್ರದ ಚುನಾವಣೆ ಹಿನ್ನೆಲೆಯಲ್ಲಿ ಬಿ ವಿ ನಾಯಕ್ ಅವರ ಬದಲಿಗೆ ತಿಪ್ಪರಾಜು ಅವರಿಗೆ ಟಿಕೆಟ್ ಕೊಡಬೇಕು, ಅಮರೇಶ್ ನಾಯಕ್ ಅವರು ಯಾರನ್ನು ಕೂಡ ಸಂಪರ್ಕದಲ್ಲಿ ಇಟ್ಟುಕೊಂಡಿಲ್ಲ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ಹಾಗಾಗಿ ಪ್ರಧಾನಿ ನರೇಂದ್ರ ಮೋದಿ ಅವರ ಕೈ ಬಲಪಡಿಸಲು ನಾವೆಲ್ಲರೂ ಶ್ರಮ ವಹಿಸಬೇಕಾದರೆ ತಿಪ್ಪರಾಜು ಅವರಿಗೆ ಟಿಕೆಟ್ ನೀಡಬೇಕು ಎಂದು ಆಗ್ರಹಿಸಿದರು.
ಅತ್ಯಂತ ಹೆಚ್ಚು ಮತವನ್ನ ಪಡೀಲಿಕ್ಕೆ ಪ್ರಯತ್ನ ಮಾಡೋಣ. ಮೋದಿಯವರ ಹೆಸರಿದೆ, ನನ್ನ ಕಾರ್ಯಕ್ರಮಗಳಿದೆ, ನನ್ನ ಸಂಘಟನೆ ಇದೆ. ಹಾಗೆ ನಿಮ್ಮೆಲ್ಲರ ಶ್ರಮದ ಮೂಲಕ ಅತ್ಯಂತ ಹೆಚ್ಚು ಮತವನ್ನು ಪಡೆದು ಮುಂದಿನ ದಿನದಲ್ಲಿ ಮೋದಿಯವರೇ, ತಿಪ್ಪರಾಜ್ ಅವರು ಎಲ್ಲಿದ್ದೀರಿ, ಬನ್ನಿ, ಮುಂದಿನ ಸಲದ ಟಿಕೆಟ್ ಅನ್ನು ನಿಮಗೆ ಕೊಡ್ತೇನೆ ಅನ್ನುವ ಒಂದು ರೀತಿಯಲ್ಲಿ ವಾತಾವರಣವನ್ನು ಸೃಷ್ಟಿ ಮಾಡಬೇಕು ಅನ್ನೋ ಕಾರಣಕ್ಕಾಗಿ ಇವತ್ತು ನಿಮ್ಮೆಲ್ಲರನ್ನ ಕರೆದಿದ್ದೇವೆ.